ಇಂದ ಆ್ಯಕ್ಚುಲಿ ಎರಡು ಕಣ್ಣು ಇರುತ್ತೆ. ಒಂದು ಕಣ್ಣಲ್ಲಿ ನಾವು ಬೇಸಿಕಲಿ ಕರಿಗುಡ್ಡೆನ ಮಾತ್ರ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು, ಸೊ ಕಾರ್ನಿಯಾ ಅಂತ ಹೇಳ್ತೀವಿ. ಸೊ ಎಂಟೈರ್ ಐಬಾಲ್ ಏನು ಟ್ರಾನ್ಸ್ಪ್ಲಾಂಟ್ ಮಾಡೋಲ್ಲ. ಸೊ ಈ ಕಾರ್ನಿಯಲ್ಲೇ ಆ್ಯಕ್ಚುಲಿ ಸಿಕ್ಸ್ ಲೇಯರ್ಸ್ ಇರುತ್ತೆ. ಸೊ ಈಚ್ ಪರ್ಸನ್ ಇಂದ ಎರಡು ಕಾರ್ನಿಯಾ ಅಂತ ತಗೊಂಡ್ರು we can actually help for four patients. So depending on ಯಾವ ಲೇಯರಲ್ಲಿ ಅಫೆಕ್ಟ್ ಆಗಿರುತ್ತೆ, ಆ ಲೇಯರ್ ಮಾತ್ರ ರಿಪ್ಲೇಸ್ ಮಾಡ್ಬೋದು. ಡಸಂಟ್ ಮೀನ್ that one ಕಾರ್ನಿಯಿಂದ six patients ಇರಲ್ಲ. So we can split the cornea into two different portions. ಅದರಲ್ಲಿ ನಾವು ಇಬ್ಬರು ಪೇಷಂಟಿಗೆ ಹೆಲ್ಪ್ ಮಾಡ್ಬೋದು. ಸೊ ಟೋಟಲಿ ಒನ್ ಪೇಷಂಟಿಂದ ನಾಲ್ಕು ಜನಕ್ಕೆ ದೃಷ್ಟಿ ಬರುವಂಥ ಸಾಧ್ಯತೆಗಳಿರುತ್ತೆ. ಸತ್ತ ಮೇಲೆ 6 ಅವರ್ಸ್ ಟೈಮ್ ಲೈನ್ ಇರುತ್ತೆ. ಸೊ ಬೇಸಿಕ್ಲಿ ಈ ಪ್ರೊಸೀಜರು ಆ್ಯಕ್ಚುಲಿ ಜಸ್ಟ್ ಒಂದು 10 ಮಿನಿಟ್ಸ್ ಪ್ರೊಸೀಜರ್. ಸೊ ನಮಗೆ ಅದು 6 ಅವರ್ಸ್ ಒಳಗೆ ಇಫ್ ಅದು ಬಾಡಿ ಹತ್ರ ತಲುಪಿದ್ವಿ ಅಂದರೆ we can use that cornea.
Sir, ಆ ಪ್ರೊಸೀಜರ್ ಇದೆಯಲ್ಲ?
ಅಲ್ಲಿ ಹೋಗಿ ಮಾಡ್ತೀವಿ. ಸೊ ಇದು ಮಿಸ್ಕನ್ಸೆಪ್ಷನ್ಸ್ ಇದೆ ಸುಮಾರು ಜನಕ್ಕೆ. ಏನಂತಂದರೆ ಇದು ದಾನ ಮಾಡೋದು ಪ್ರೊಸೀಜರ್ ಸ್ವಲ್ಪ ಕಂಬರ್ಸಮ್ ಇರ್ಬೋದು, ಅದಕ್ಕೆ ಆದ ಫಾರ್ಮಾಲಿಟೀಸ್ ಜಾಸ್ತಿ ಇರುತ್ತೆ, ಅಥವಾ ಬಂದು ತಗೊಂಡ್ಮೇಲೆ ಬಾಡಿನ ಸ್ವಲ್ಪ ಡಿಸ್ಫಿಗರ್ ಮಾಡ್ತೀವಿ, ಅಥವಾ ನಿಮ್ಮ ರಿಚುವಲ್ಸ್ಗೆ ಅಫೆಕ್ಟ್ ಆಗುತ್ತೆ, ಅಥವಾ ನೋಡೋರಿಗೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸುತ್ತೆ ಅಂತೆಲ್ಲ ಒಂದು ಮಿಸ್ಕನ್ಸೆಪ್ಷನ್ಸ್ ಇದೆ. ಇದೆಲ್ಲ ತಪ್ಪು. ಆ್ಯಕ್ಚುಲಿ ಜಸ್ಟ್ ನೀವು ಒಂದು ಕಾಲ್ ಮಾಡಿದ್ರೆ ಸಾಕು. It's actually universal number, ವೆಬ್ಸೈಟಲ್ಲಿ ಎಲ್ಲ ಕಡೆನೂ ಇರುತ್ತೆ. ಸೊ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಾವು ಇಮಿಡಿಯೇಟ್ ಆಗಿ ಬರ್ತೀವಿ. 10 ಮಿನಿಟ್ಸ್ ಪ್ರೊಸೀಜರ್. ಆ್ಯಂಡ್ ನಾವೇ ಅದಕ್ಕೆ ಸ್ಕ್ರೀನ್ಗಳನ್ನೆಲ್ಲ ತಂದು ಯಾರಿಗೂ ಡಿಸ್ಟರ್ಬ್ ಆಗ್ದಂಗೆ, ನಿಮ್ಮ ಎಮೋಷ್ನಲ್ ಏನೇನು ಇರುತ್ತೆ ಅದು ಯಾವುದಕ್ಕೂ ಡಿಸ್ಟರ್ಬ್ ಆಗ್ದಂಗೆ ಸೈಲೆಂಟಾಗಿ ಅದು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆ್ಯಂಡ್ ತಿರ್ಗಾ ಅದು ಡಿಸ್ಫಿಗರ್ಮೆಂಟ್ ಗೊತ್ತಾಗಬಾರ್ದು ಅಂತ ನಾವು ಆಟೋಮೆಟಿಕ್ಲಿ ಕಣ್ಣು ಕೊಲ್ಯಾಪ್ಸ್ ಆಗ್ದಂಗೆ ನೋಡ್ಕೊಳ್ಳೋದಕ್ಕೆ ಅದು ಜಾಗದಲ್ಲಿ ಬೇರೆ ಇದು ನಾವು ಇಂಪ್ಲಾಂಟ್ ಥರನೂ ಇಟ್ಟು ಕಣ್ಣನ್ನು ನಾವು ಮುಚ್ಚಿಬಿಟ್ಟು ಅದನ್ನು it doesn't open ಆಗ್ದಂಗೆ ನಾವು ಕೂಡ ನೋಡ್ಕೊಳ್ತೀವಿ. ಸೊ ಯಾರಿಗೂ ರಿಲೇಟಿವ್ಸ್ ಯಾರು ಬಂದಾಗ ಅವ್ರಿಗೇನು ಅನ್ಸಲ್ಲ, ಓಕೆ ಏನೋ ದಾನ ಆಗಿದೆ, ಏನೋ ಡಿಫೆಕ್ಟ್ ಆಗಿದೆ ಅಂತ ಯಾವುದೇ ರೀತಿಯಲ್ಲೂ ಅದು ಅವ್ರಿಗೆ ಗೊತ್ತಾಗಲ್ಲ. So it is a simple procedure basically. It's right. Very rare conditions actually. Basically ಯಾವ್ದಾರ ಇನ್ಫೆಕ್ಷನ್ಸ್ ಇದ್ದರೆ, ಎಸ್ಪೆಷಲಿ ಕೆಲವು ಸಾಂಕ್ರಾಮಿಕ ರೋಗಗಳ ಥರ HIV, HBsAg, hepatitis, ಆ ಥರ ರೋಗಗಳಿದ್ದವರು ದಾನ ಮಾಡೋಕ್ಕೆ ಆಗಲ್ಲ. ಅಥವಾ ಕೆಲವ್ರಿಗೆ ಕ್ಯಾನ್ಸರು ತುಂಬ ಸ್ಪ್ರೆಡ್ ಆಗಿದೆ ಅಂಥ ಪೇಷಂಟ್ಸ್ಗಳು ಮಾಡೋಲ್ಲ. ಅಥವಾ specific viral pathologies like brain prion disease, ಆ ಥರ ಕೆಲವು ಕಂಡೀಷನ್ಗಳಿರುತ್ತೆ. ಬಟ್ ನಾನೇನು ಹೇಳೋದು ಅಂದರೆ, ಇದು ಯೂಶಲಿ ಎಷ್ಟೊಂದು ಜನ ರಿಲೇಟಿವ್ಸ್ಗೆ ಗೊತ್ತಿರಲ್ಲ ಏನೋ ಡಿಸೀಸ್ ಇದೆಯಾ ಇಲ್ವಾ ಅಂತ. ಈಗ ಲೆಟ್ಸ್ ಯಾರಿಗಾರ HIV ಇದೆ, ಮೋಸ್ಟ್ ಆಫ್ ದಮ್ ನಮ್ಗೆ ಏನು ಅನ್ಸುತ್ತೆ, ಅದು ಯಾರಿಗೂ ಹೇಳ್ಕೊಳಕ್ಕೂ ಹೋಗಿರಲ್ಲ. ಸೊ ಸಮ್ಟೈಮ್ಸ್ ಯಾರಿಗೂ ಗೊತ್ತೂ ಇರಲ್ಲ. ಬಟ್ ನಾವು ಯಾವುದೇ ಕಾರ್ನಿಯನ್ನ ಡೊನೇಟ್ ಮಾಡಿದ ಮೇಲೆ ನಮ್ಮದೇ ಆದ ಕೆಲವು ಟೆಸ್ಟ್ಗಳಿರುತ್ತೆ ಟಿಶ್ಯೂ ಮೇಲೆ. So we make sure that ಆ ಥರ ಯಾವುದೇ ಪೆಥಾಲಜಿ ಇಲ್ದಲೇ ಫ್ರೀ ಆಗಿದ್ದಾಗಲೇ ನಾವು ಬೇರೆ ಪೇಷಂಟ್ಗೆ ದಾನ ಮಾಡೋದು, ಅಂದರೆ ಟ್ರಾನ್ಸ್ಪ್ಲಾಂಟ್ ಮಾಡೋದು. So you don't have to worry about that. And in case ನಮಗೆ ಯಾವ್ದಾರ ಡಿಸೀಸ್ಗೆ ಪಾಸಿಟಿವ್ ಬಂತು ಟೆಸ್ಟಲ್ಲಿ ಮಾಡಿದಾಗ ಅಂದಾಗ ಕೂಡ ಆ ಕಾರ್ನಿಯಾ ವೇಸ್ಟ್ ಆಗಲ್ಲ. ರಿಸರ್ಚ್ ಪರ್ಪಸ್ಗೆ ನಾವು ಅದನ್ನು ಇಟ್ಕೊಳ್ತೀವಿ. ಸೊ ಯಾರು ಇದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಏನೇ ದಾನ ಮಾಡಿದ್ರು ಕಣ್ಣನ್ನು ಅದು ಉಪಯೋಗ ಆಗುತ್ತೆ. So you don't have to restrict yourself.
Age limit ಏನಾದರೂ ಇದೆಯಾ?
ಏಜ್ ಲಿಮಿಟ್ ಯೂಶಲಿ ನಾವು ತುಂಬ ಏಜ್ ಅಂದರೆ 90+ ಇದ್ದವ್ರಿಗೆ, 80+ ಅಂಥವ್ರಿಗೆ ಮುಂಚೆ ಬೇಡ ಅಂತ ಹೇಳ್ತಿದ್ವಿ. But as I said, it helps for a research purpose also. Research also is a very, what to tell, important thing. ಯಾವುದೇ ಫೀಲ್ಡಲ್ಲಾಗಲಿ research is important, so it helps in that. Lower age limit ಅಂತ ಏನಿಲ್ಲ. ಇವನ್ ನಾವು ಚಿಕ್ಕ ಚಿಕ್ಕ ಪಾಪುಗಳ್ದು should not happen, but in case ದಾನ ಮಾಡಬೇಕು ಅಂದರೆ ಮಕ್ಕಳದು ನಾವು ತೊಗೊಳ್ಬೋದು.
Glaucoma patient?
Usually cornea ಸ್ವಲ್ಪ ವೀಕ್ ಇರುತ್ತೆ, but we do that endothelial cell count before transplanting. So ಅದು ಫಿಟ್ನೆಸ್ ನೋಡಿಕೊಂಡು ನಾವು ಅದು ಸೆಲ್ಸ್ ಕೌಂಟ್ ಎಲ್ಲ ನೋಡಿಕೊಂಡು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು, but it's not a deterrence for donation. Vice versa ಕೂಡ ಮಾಡ್ಬೋದು, ಆ ಥರ ಏನು ಡಿಫ್ರೆನ್ಸ್ ಇಲ್ಲ. ಏನಕ್ಕೆ ಅಂದರೆ ಆ್ಯಸ್ it is ನಮ್ಮ ಕಂಟ್ರಿಲೇ around 15 million blind people ಇದ್ದಾರೆ. ಅದರಲ್ಲಿ 1 million is because of corneal blindness. ಕರಿಗುಡ್ಡೆಯಿಂದ ತೊಂದರೆ ಆಗಿರೋರು 1 ಮಿಲಿಯನ್ ಪೀಪಲ್ ಇದ್ದಾರೆ. ನಮ್ಮ ಇಂಡಿಯಾಲಿ actually right now corneal blindness prevent ಮಾಡಬೇಕು ಅಥವಾ ತಡೆಗಟ್ಟಬೇಕು ಅಥವಾ ಕ್ಯೂರ್ ಮಾಡಬೇಕು ಅಂದರೆ ಅಟ್ಲೀಸ್ಟ್ ವರ್ಷದಲ್ಲಿ 1 ಲಕ್ಷ ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಷನ್ ಸರ್ಜರೀಸ್ ಆಗಬೇಕು. But right now, as per the records, ಬರೀ ಒಂದು 25,000 surgeries per year ಆಗ್ತಾ ಇದೆ ಥ್ರೂಔಟ್ ಇಂಡಿಯಾ. ಸೊ ನಮಗೆ 75,000 ಡಿಫ್ರೆನ್ಸ್ ಇದೆ. ಸೊ ಇದು ಹಾಗೆ ಮುಂದುವರೆದ್ರೆ it will just keep accumulating. So our target is 1 lakh surgeries per year.
Doctor, I surgery.
ದಾನ ಮಾಡಿದಾಗ ಅದು I bank ಹೋಗುತ್ತೆ. ಈ I bank actually universally registered ಥರ. ಯಾವುದೇ ಹಾಸ್ಪಿಟಲ್ ಆಗಲಿ, ಇವನ್ ನಾವು ಅಗರ್ವಾಲ್ ಐ ಬ್ಯಾಂಕಲ್ಲಿ ಕಣ್ಣನ್ನು ನಾವು ಸ್ಟೋರ್ ಮಾಡ್ತಿದ್ದೀವಿ ಅಂದರೆ, ಯಾವುದೇ ಹಾಸ್ಪಿಟಲ್ ನಮ್ಮ ಹತ್ರ ಕಣ್ಣು ಬೇಕು, ಕಾರ್ನಿಯಾ ಬೇಕು ಅಂದಾಗ ನಾವು ಅದನ್ನು ಕೊಡಬೇಕು. It's a law, we can not refuse, and this is actually free of cost. ನಿಮ್ಮದು ಸರ್ಜರಿ ಕಾಸ್ಟಲ್ಲಿ ಇದು ಇನ್ಕ್ಲೂಡ್ ಆಗಲ್ಲ. ಇವನ್ let's say ನಮ್ಮಲ್ಲಿ ಕಾರ್ನಿಯಾ ಇಲ್ಲ, ಬೇರೆ ಈಗ ಲಯನ್ಸ್ ಬ್ಯಾಂಕು ಯಾವ ಬೇರೆ ಕಡೆಯಿಂದ ಇತ್ತು ಅಂದಾಗ ನಾವು ಕೇಳಿದಾಗ ಅವರು ಕೊಡ್ತಾರೆ. There is no restriction. ಇದು in this regard, eye donation and eye surgeries are free of corruption, I would say. I would be proud to tell that. So we never refuse anything. Certificate ಅಂತ ಕೊಟ್ಟಾಗ ಜಸ್ಟ್ ನಿಮ್ಮ ಅಲ್ಮಾರಲ್ಲೋ ಅಥವಾ ಸೂಟ್ ಕೇಸಲ್ಲೋ ಇಟ್ಕೊಬೇಡಿ. ಬೋಲ್ಡಾಗಿ ವಾಲ್ ಮೇಲೆ ಹಾಕ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳಿ. Because ನಮಗೆ ಎಷ್ಟೇ ಇಷ್ಟ ಇದ್ರೂ, ನಾವು ಎಷ್ಟೇ ಪ್ರೇರಿತರಾಗಿದ್ರು, ನಾವು ಸತ್ತ ಮೇಲೆ ಫೈನಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸು ಅದನ್ನು ಪ್ರೋಸೆಸ್ನ ಇನಿಷಿಯೇಟ್ ಮಾಡಬೇಕಾಗೋದು. ಸೊ ಅನ್ಲೆಸ್ ಅವ್ರಿಗೆ ನಿಮಗೆ ಎಷ್ಟು ಮೋಟಿವೇಶನ್ ಇದೆ ಅಂತ ಗೊತ್ತಿದ್ರೇ they will go forward. ಸುಮ್ಮನೆ ನಾವು ಪತ್ರದಲ್ಲಿ ಅಥವಾ ಸರ್ಟಿಫಿಕೇಟ್ ಅಲ್ಲಿ ಮಾತ್ರ ಒಂದು ಸೈನ್ ಹಾಕ್ಬಿಟ್ಟು ಮನೇಲಿ ಇಟ್ಕೊಂಡ್ರೆ ಅದು ಜಸ್ಟ್ ಅದು ಒನ್ ಮೂಮೆಂಟ್ ಡಿಸಿಷನ್ ಆಗುತ್ತೆ. As your commitment, you should make sure that ಅದು ಎಲ್ಲರಿಗೂ ವಿಸಿಬಲ್ ಇರಬೇಕು. ನೆಂಟರು ಬಂದಾಗಲೂ ಅವರು ನೋಡಬೇಕು. Because finally one of the major hindrance for eye donation ಏನು ಅಂದರೆ ಫ್ಯಾಮಿಲಿ ಮೆಂಬರ್ಸ್. ಸೊ ಸತ್ ಮೇಲೆ ಫ್ಯಾಮಿಲಿ ಮೆಂಬರ್ಸ್ ಹೇಗೆ ಡಿಸೈಡ್ ಮಾಡ್ತಾರೆ whether they are willing to take that extra 10 minutes out of that time, that emotional time. ಆ ಟೈಮಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಏನು ಡಿಸೈಡ್ ಮಾಡ್ತಾರೆ ಅದು ಇಂಪಾರ್ಟೆಂಟ್. ಸೊ ನೀವು ಎಷ್ಟು ಮೋಟಿವೇಟೆಡ್ ಆಗಿದ್ರಿ throughout your life regarding eye donation, that actually matters. So please, ಏನೇ ನೀವು ಪ್ಲೆಜ್ ಮಾಡಿದ್ರು, make sure that it is visible for everybody. Time is the main thing, because in case a person donates his entire body, ನಮಗೆ ಅದು 6 ಅವರ್ಸ್ ಟೈಮ್ ಇರುತ್ತಲ್ವಾ, that becomes important. ನಮಗೆ ಎಲ್ಲ ಆರ್ಗನ್ಸನ್ನು ಡೊನೇಟ್ ಮಾಡುವಂಥ person actually sometimes is most common condition is ಹಾಸ್ಪಿಟ್ಲಲ್ಲಿ ICU ಇರ್ತಾರಲ್ಲ, ಕೋಮಾಲ್ ಹೊಟ್ಟೋಗಿರ್ತಾರೆ, ಇದನ್ನು ನಾವು ಬ್ರೈನ್ ಡೆತ್ ಅಂತ ಹೇಳ್ತೀವಿ. ಅಂಥ ಪರ್ಸನ್ಗೆ ನಮಗೆ ಟೈಮ್ ಇರುತ್ತೆ ಎಲ್ಲ ಆರ್ಗನ್ಸು ಪ್ರಾಪರಾಗಿ ಹಾರ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ. ಸೊ ಅಂಥ ಪರ್ಸನಲ್ಲಿ we can actually ಕ್ಲೀನಾಗಿ ಎಲ್ಲ ಆರ್ಗನ್ಸು ತೊಗೊಳ್ಳೋ ಅಂತ ಇದಿರುತ್ತೆ. ಇನ್ ಕೇಸ್ let's say immediate ಆಗಿ ಡೆತ್ ಆಗುತ್ತೆ ಹಾಸ್ಪಿಟ್ಲಲ್ಲಿ, ಸಡನ್ ಆಗಿ ಅಟೆಂಡರ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಡೊನೇಟ್ ಮಾಡಬೇಕು ಅನ್ಕೊಳ್ತಾರೆ, ಎಲ್ಲ ಆರ್ಗನ್ಸು ಡೊನೇಟ್ ಮಾಡಬೇಕು ಅನ್ಕೊಳ್ತಾರೆ. ಅವಾಗ ಇಂಪಾರ್ಟೆಂಟು ಕಣ್ಣಿಗೆ ಬರಲ್ಲ, ಯೂಶಲಿ ಬೇರೆ ಆರ್ಗನ್ಸ್ ಕೊಟ್ಟೋಗ್ಬಿಡುತ್ತೆ. I am not telling eye is more important than other organs, ಎಲ್ಲ ಆರ್ಗನ್ಸು ಇಂಪಾರ್ಟೆಂಟ್. ಬಟ್ ನೀವು ಕೇಳಿರೋ ಕ್ವೆಶನ್ಗೆ yes, time will be a consideration. ನಮ್ಗೆ ಅದು 6 ಅವರ್ಸ್ ಒಳಗೆ ಅದು ಟೈಮ್ ಸಿಕ್ತು ಅಂದರೆ yes, we can do it.